ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇನ್ನೇನು ಅಕ್ಷಯ ತೃತೀಯ ಹತ್ತಿರದಲ್ಲೇ ಇದೆ. ಮೇ ಹತ್ತನೇ ತಾರೀಕು ಅಕ್ಷಯ ತೃತೀಯವನ್ನ ಎಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಆ ದಿನದ ವಿಶೇಷತೆ ಬಗ್ಗೆ, ಪೂಜೆ ಸಮಯ ಆಗಿರಬಹುದು, ಆ ದಿನ ಯಾವ ವಸ್ತುಗಳನ್ನ ತರಬೇಕು, ಯಾವ ರೀತಿ ಪೂಜೆ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಪೂಜೆಯ ನಂತರ ಕೆಲವೊಂದು ಸರಳವಾದ ಸುಲಭವಾದ ಚಿಕ್ಕ ಚಿಕ್ಕ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದನೂ ಕೂಡ ಹೆಚ್ಚಿನ ಫಲಗಳನ್ನ ಪಡಿಬಹುದು. ಆ ಮಂತ್ರಗಳು ಯಾವುದು, ಯಾವ ರೀತಿ ಪಠನೆ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾರಿಗೇ ಆಗ್ಲಿ ಹೆಚ್ಚಿನ ಹಣಕಾಸಿನ ಸಮಸ್ಯೆ ಇದೆ ಅಂತ ಅನ್ನೋರು ತಪ್ಪದೆ ಇದರಲ್ಲಿ ಕೊಟ್ಟಿರೋ ಅಂತ ಯಾವುದೇ ಮಂತ್ರಗಳನ್ನ ನೂರ ಎಂಟು ಸಲ ಹೇಳ್ಬೋದು. ಆ ದಿನ ಖಂಡಿತವಾಗ್ಲೂ ಹೆಚ್ಚಿನ ಫಲಗಳೇ ಸಿಗುತ್ತೆ. ಈ ಒಂದು ಅಕ್ಷಯ ತೃತೀಯ ದಿನ ಹೊಸ ಕೆಲಸಗಳನ್ನ ಪ್ರಾರಂಭ ಮಾಡೋದಕ್ಕಾಗಿರ್ಬಹುದು, ಯಾವುದೇ ವ್ರತಗಳನ್ನ ಪ್ರಾರಂಭ ಮಾಡೋದಾಗಿರ್ಬಹುದು, ದೇವಸ್ಥಾನಗಳಿಗೆ ಹೋಗೋದು, ದಾನ ಧರ್ಮಗಳನ್ನ ಮಾಡೋದು, ಮಂತ್ರ ಪಠನೆ, ಇದರಿಂದ ಹೆಚ್ಚಿನ ಫಲಗಳು ಸಿಗುತ್ತೆ. ಮತ್ತೆ ಆ ಒಂದು ಫಲ ಶಾಶ್ವತವಾಗಿ ಇರುತ್ತೆ. ಇಂಥ ಒಳ್ಳೆ ದಿನಗಳಲ್ಲಿ ನಾವು ಮಾಡುವಂಥ ಕೆಲಸ ಆಗಿರಬಹುದು, ನಮ್ಮ ಪೂಜೆಯ ಫಲಗಳಾಗಿರಬಹುದು, ಮನೆಯಲ್ಲಿ ಸಮೃದ್ಧಿಯನ್ನ ತಂದುಕೊಡುತ್ತೆ. ಅದ್ರ ಜೊತೆಗೆ ಅದರಿಂದ ಸಿಗುವಂಥ ಫಲ ಕೂಡ ಶಾಶ್ವತವಾಗಿ ಇರುತ್ತೆ. ಹಾಗಾಗಿ ತಪ್ಪದೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅದರ ನಿವಾರಣೆಗಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಎಲ್ಲ ಆದ್ಮೇಲೆ ಈ ಒಂದು ಮಂತ್ರಗಳಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಬೇಕು. ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಮನಸ್ಸಿನಲ್ಲಿ ಏಕಾಗ್ರತೆಯಿಂದ ಭಕ್ತಿಯಿಂದ ನೂರ ಎಂಟು ಸಲ ಹೇಳಿದ್ರೆ ಸಾಕು. ಈ ವರ್ಷದಲ್ಲಿ ಖಂಡಿತವಾಗ್ಲೂ ಏನೇ ಸಮಸ್ಯೆಗಳಿದ್ರು ಅದನ್ನ ನಿವಾರಣೆಯಾಗಿ ಒಳ್ಳೆ ಫಲಗಳೇ ಸಿಗುತ್ತೆ. ಅದರಲ್ಲಿ ಮೊದಲನೇದು, ಯಾವಾಗ್ಲೂ ಪೂಜೆಗೆ ಅಗ್ರಸ್ಥಾನ ಗಣಪತಿಗೆನೆ. ಮೊದಲನೇ ಪೂಜೆ ಕೂಡ ಗಣಪತಿಗೆನೆ. ಹಾಗಾಗಿ ಗಣಪತಿಯ ಮಂತ್ರ ಈ ರೀತಿ ಇರುತ್ತೆ. ಈ ಮಂತ್ರವನ್ನ ಹೇಳ್ಕೊಳ್ಳೋದ್ರಿಂದ ಎಲ್ಲಾ ರೀತಿಯ ವಿಘ್ನಗಳು ಕೂಡ ನಿವಾರಣೆ ಆಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಮಗೆ ಅಭಿವೃದ್ಧಿ ಅನ್ನೋದು ಸಿಗುತ್ತೆ. ಗಣೇಶನ ಪೂಜೆ ಮಾಡೋದ್ರಿಂದ, ಮಂತ್ರವನ್ನ ಪಠನೆ ಮಾಡೋದ್ರಿಂದ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ಪ್ರಯತ್ನದಲ್ಲಿ, ನಿಮ್ಮ ಸುಖ ಸಂತೋಷದಲ್ಲಿ ಅಡ್ಡಿ ಬರುವಂತ ಯಾವುದೇ ಅಡೆತಡೆಗಳಿದ್ರೂ ಕೂಡ ಅದು ನಿವಾರಣೆ ಆಗ್ಬಿಡುತ್ತೆ. ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲೂ ಕೂಡ ಯಶಸ್ಸು ಖಂಡಿತವಾಗ್ಲೂ ನಿಮಗೆ ಒಲಿದು ಬರುತ್ತೆ. ಹಾಗಾಗಿ ಇದೇ ಅಕ್ಷಯ ತೃತೀಯದ ದಿನ ಪೂಜೆಯ ಸಮಯದಲ್ಲಿ ಗಣಪತಿಯ ಈ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಿ. ತುಂಬಾನೇ ಸುಲಭವಾದ ಮಂತ್ರ. ಎಲ್ಲಾ ಮಂತ್ರಗಳನ್ನ ಸ್ಕ್ರೀನ್ ಮೇಲೇನೆ ಕೊಟ್ಟಿರ್ತೀನಿ, ನೋಡಬಹುದು. ವಿಘ್ನಗಳ ನಿವಾರಣೆಗೇನೋ ಗಣಪತಿ ಪೂಜೆಯನ್ನ ಮಾಡ್ತೀವಿ. ಅದೇ ರೀತಿ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯಾಗಿರ್ಬೇಕು ಅಂತಂದ್ರೆ ಲಕ್ಷ್ಮಿಯ ಅನುಗ್ರಹ ಖಂಡಿತವಾಗ್ಲೂ ಬೇಕೇ ಬೇಕು. ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಲೆಸಿರ್ಬೇಕು ಅಂತಂದ್ರೆ ಪೂಜೆ ಸಮಯದಲ್ಲಿ ಲಕ್ಷ್ಮಿಯ ಈ ಮಂತ್ರವನ್ನ ತಪ್ಪದೇ ನೂರ ಎಂಟು ಸಲ ಪಠನೆ ಮಾಡ್ಬೇಕು. ಲಕ್ಷ್ಮೀ ದೇವಿ ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆ ಅಂತ ಕೂಡ ಎಲ್ರಿಗೂ ಗೊತ್ತು. ಅಕ್ಷಯ ತೃತೀಯ ದಿನದಂದು ಈ ಮಂತ್ರವನ್ನ ಪಠನೆ ಮಾಡೋದ್ರಿಂದ ಆರ್ಥಿಕ ಸ್ಥಿರತೆ ಬರುತ್ತೆ ಮತ್ತು ಆದಾಯದ ಮೂಲ ಕೂಡ ಹೆಚ್ಚಾಗುತ್ತೆ. ಇದರಿಂದ ಮನೆಯಲ್ಲಿ ಲಕ್ಷ್ಮೀ ದೇವಿಯ ವಾಸ ಸದಾಕಾಲ ಇರುತ್ತೆ. ಹಾಗಾಗಿ ತಪ್ಪದೇ ಇದೇ ಅಕ್ಷಯ ತೃತೀಯ ದಿನದಂದು ನಿಮ್ಮ ಪೂಜೆಯ ಸಮಯದಲ್ಲಿ ಈ ಒಂದು ಚಿಕ್ಕ ಮಂತ್ರವನ್ನ ತಪ್ಪದೇ ನೂರ ಎಂಟು ಸಲ ಪಠನೆ ಮಾಡಬೇಕು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು, ಅಂದ್ರೆ ಉತ್ತರ ಅಥವಾ ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡು ನೀವು ಈ ಮಂತ್ರವನ್ನ ಪಠನೆ ಮಾಡಬಹುದು. ಜೀವನದಲ್ಲಿ ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡಿಬೇಕು ಅಂದ್ರೆ ಆ ಕುಬೇರನ ಆಶೀರ್ವಾದ ಬೇಕೇ ಬೇಕು. ಕುಬೇರನನ್ನ ಸಂಪತ್ತಿನ ಪ್ರಧಾನ ದೇವರು ಅಂತ ಕರೆಯಲಾಗತ್ತೆ. ಹಾಗಾಗಿ ಇದೇ ಅಕ್ಷಯ ತೃತೀಯ ದಿನದಂದು ಕುಬೇರನ ಮಂತ್ರವನ್ನ ಹೇಳೋದ್ರಿಂದ, ಕುಬೇರ ರಂಗೋಲಿಯನ್ನ ಹಾಕೋದ್ರಿಂದ, ಕುಬೇರನ ಯಂತ್ರವನ್ನ ಇಟ್ಟು ಪೂಜೆ ಮಾಡೋದ್ರಿಂದ, ಈ ಒಂದು ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗೆ ಯಾವುದೇ ಕೊರತೆ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ಅಭಿವೃದ್ಧಿ ಕೂಡ ಆಗತ್ತೆ. ನೀವು ಎಲ್ಲಾ ವ್ಯವಹಾರಗಳಲ್ಲಿ ಯಶಸ್ಸನ್ನು ಕೂಡ ಪಡಿಬಹುದು. ಸಾಲದ ಸಮಸ್ಯೆ ಕೂಡ ಇರೋದಿಲ್ಲ. ಹಾಗಾಗಿ ತಪ್ಪದೇ ಇದೇ ಅಕ್ಷಯ ತೃತೀಯ ದಿನದಂದು ಸಾಧ್ಯವಾದ್ರೆ ದೇವರ ಮನೆಯಲ್ಲಿ ಈ ರೀತಿ ಕುಬೇರ ರಂಗೋಲಿಯನ್ನ ಹಾಕೋದಾಗಿರಬಹುದು ಅಥವಾ ಕುಬೇರ ಯಂತ್ರವನ್ನ ಇಟ್ಟು ಪೂಜೆ ಮಾಡಿ ಈ ಒಂದು ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಬೇಕು. ನಮ್ಮ ಜೀವನದಲ್ಲಿ ಲಕ್ಷ್ಮಿಯ ಅನುಗ್ರಹ ಎಷ್ಟು ಮುಖ್ಯನೋ ಅದೇ ರೀತಿ ಶ್ರೀಮನ್ ನಾರಾಯಣ ಅನುಗ್ರಹ ಕೂಡ ಅಷ್ಟೇ ಮುಖ್ಯ. ಯಾಕೆ ಅಂದ್ರೆ ನಾರಾಯಣ ಏನೇ ಕೊಟ್ಟರು ಅದು ತುಂಬ ಯೋಚನೆ ಮಾಡಿ ನಮಗೆ ಅದು ಅವಶ್ಯಕತೆ ಇದೆಯಾ, ಅದನ್ನ ಪಡ್ಕೊಳ್ಳೋಕೆ ನಮಗೆ ಯೋಗ್ಯತೆ ಇದೆಯಾ ಅಂತ ತಿಳ್ಕೊಂಡು ಕೊಡುವಂಥದ್ದು. ಆದ್ರೆ ಆ ಭಗವಂತ ಒಂದು ಸಲ ಕೊಟ್ರೆ ಅದು ನಮಗೆ ಶಾಶ್ವತವಾಗಿ ಇರುತ್ತೆ. ಹಾಗಾಗಿ ಈ ಒಂದು ವೈಶಾಖ ಮಾಸದಲ್ಲಿ ಭಗವಾನ್ ವಿಷ್ಣುವಿನ ಆರಾಧನೆಯನ್ನು ಹೆಚ್ಚಾಗಿ ಮಾಡಬೇಕು. ವೈಶಾಖ ಮಾಸ ವಿಷ್ಣುವಿಗೆ ಸಮರ್ಪಿತವಾದದ್ದು. ಆದ್ರಿಂದ ವಿಷ್ಣುವನ್ನ ಬ್ರಹ್ಮಾಂಡದ ರಕ್ಷಕ ಮತ್ತು ಧರ್ಮ ಪಾಲಕ ಅಂತ ಕೂಡ ಹೇಳಲಾಗತ್ತೆ. ಅಕ್ಷಯ ತೃತೀಯ ದಿನದ ಈ ಶುಭ ದಿನ ವಿಷ್ಣುವಿಗೆ ಸಂಬಂಧಪಟ್ಟಂತ ಈ ಒಂದು ಸಣ್ಣ ಮಂತ್ರವನ್ನ ಪಠನೆ ಮಾಡೋದ್ರಿಂದ ವಿಷ್ಣುವಿನ ಅನುಗ್ರಹ ದೊರೆಯುತ್ತೆ. ಜೀವನದಲ್ಲಿ ಶಾಂತಿ ಇರುತ್ತೆ. ಎಲ್ಲಾ ರೀತಿಯ ಅಡೆತಡೆಗಳು ನಿವಾರಣೆಯಾಗಿ ಎಲ್ಲಾ ರೀತಿಯ ಯಶಸ್ಸು ನಮ್ಮದಾಗುತ್ತೆ. ಹಾಗಾಗಿ ಈ ಒಂದು ಶುಭ ದಿನದಂದು ತಪ್ಪದೆ ವಿಷ್ಣುವಿನ ಈ ಚಿಕ್ಕ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಬೇಕು. ಮನೆಗಳಲ್ಲಿ ನಕಾರಾತ್ಮಕ ಶಕ್ತಿ ಕಡಿಮೆ ಆಗ್ಬೇಕು. ನಕಾರಾತ್ಮಕ ಶಕ್ತಿಗಳಿಂದ ಮನೆಯನ್ನ ರಕ್ಷಿಸ್ಕೊಳ್ಬೇಕು. ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗ್ಬೇಕು ಅಂದ್ರೆ ನಮಗೆ ದುರ್ಗಾದೇವಿಯ ಅನುಗ್ರಹ ಬೇಕೇ ಬೇಕು. ಅಷ್ಟೇ ಅಲ್ಲದೆ ಜೀವನದಲ್ಲಿ ಶಕ್ತಿ, ಧೈರ್ಯ ಮತ್ತು ಸಮೃದ್ಧಿ, ಹಣದ ಹರಿವು ಹೆಚ್ಚಾಗ್ಬೇಕು ಅಂತಂದ್ರೆ ದುರ್ಗಾದೇವಿಯ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಈ ಒಂದು ಅಕ್ಷಯ ತೃತೀಯ ದಿನದ ಶುಭ ದಿನದಂದು ದುರ್ಗೆಯನ್ನ ನಾವು ಪ್ರಾರ್ಥನೆ ಮಾಡಬೇಕು.
ದುರ್ಗಾದೇವಿಗೆ ಸಂಬಂಧಿಸಿದ ಈ ಮಂತ್ರವನ್ನ ಅಕ್ಷಯ ತೃತೀಯ ದಿನದಂದು ನೂರ ಎಂಟು ಸಲ ಪಠನೆ ಮಾಡೋದ್ರಿಂದ ಆ ದೇವಿಯ ಅನುಗ್ರಹ ಸಿಗುತ್ತೆ. ನಮ್ಮನ್ನ ಮತ್ತು ನಮ್ಮ ಮನೆಯನ್ನ ನಕಾರಾತ್ಮಕ ಶಕ್ತಿಗಳಿಂದ, ಅದರ ತೊಂದರೆಗಳಿಂದ ಆ ತಾಯಿ ಕಾಪಾಡ್ತಾರೆ. ಹಾಗಾಗಿ ತಪ್ಪದೇ ಇದೇ ಅಕ್ಷಯ ತೃತೀಯ ದಿನದಂದು ದುರ್ಗಾದೇವಿಯ ಈ ಚಿಕ್ಕ ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಬೇಕು. ಬೆಳಗ್ಗೆ ಅಥವಾ ಸಂಜೆ ಯಾವಾಗ ಸಮಯ ಸಿಗುತ್ತೋ ಆಗ ಕೈಕಾಲು ಮುಖ ತೊಳ್ಕೊಂಡು ದೇವರ ದೀಪನ ಹಚ್ಚಿ ದೇವ್ರ ಮುಂದೆ ಕೂತ್ಕೊಂಡು ಕೈಯಲ್ಲಿ ಸ್ವಲ್ಪ ಅಕ್ಷತೆಯನ್ನ ಇಟ್ಕೊಂಡು ಇಲ್ಲಿ ತಿಳಿಸಿರುವಂಥ ಮಂತ್ರಗಳಲ್ಲಿ ಯಾವುದಾದ್ರೂ ಒಂದನ್ನ ನಿಮ್ಮ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಯಾವುದಾದ್ರೂ ಒಂದು ಮಂತ್ರವನ್ನ ನೂರ ಎಂಟು ಸಲ ಪಠನೆ ಮಾಡಬಹುದು. ಈ ಪುಟ್ಟ ಮಾಹಿತಿ ನಿಮಗೆ ತುಂಬಾನೇ ಉಪಯೋಗಕರವಾಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?